Ashwini ಮೇಡಂ ಅವರು ಈ ಒಂದು ವಿಚಾರದಲ್ಲಿ ಏನ್ ಮಾಡ್ತಾರೆ ಅಂತ ಕಾದ್ ನೋಡ್ಬೇಕು. ಯಾಕಂದ್ರೆ yuvarajkumar ಅವರ ಒಂದು ವಾದ ವಿವಾದ ಈಗ ಎಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ. yuvarajkumar ಮತ್ತೆ ಸಪ್ತಮಿ ಗೌಡ ಅವರ ಒಂದು ವಿಚಾರ ಇದೆಯಲ್ಲ, ನಿಜಕ್ಕೂ ಕೂಡ ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕಂಪ್ಲೀಟ್ ಆಗಿ ನ್ಯೂಸ್ ವೈನಿಯಲ್ಲೂ ಕೂಡ ನೋಡಿರ್ತೀರಾ. ಇವರ ಮಧ್ಯೆ ಏನೋ ಇದೆ ಅಂತ ಈಗ ಹೇಳಲಾಗುತ್ತಿದೆ. ಆಡಿಯೋ ಕೂಡ ವೈರಲ್ ಆಗಿದೆ. ನನ್ನದೇ ತಪ್ಪು, ನನ್ನಿಂದನೇ ಈ ರೀತಿಯಲ್ಲಿ ಆಗಿದ್ದನ್ನುವಂತ ಮಾತ ಸತ್ಯವನ್ನ ಸಪ್ತಮಿ ಅವರೇ ಒಪ್ಕೊಂಡಿದ್ದಾರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಇದ್ರ ಬಗ್ಗೆ ಅಶ್ವಿನಿ ಮೇಡಮ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಅಪ್ಪು ಕುಟುಂಬ, ಡಾಕ್ಟರ್ ರಾಜ್ ಕುಟುಂಬ ಏನ್ ಮಾತನಾಡ್ತಾರೆ, ಇದ್ರ ಬಗ್ಗೆ ಏನ್ ಕ್ರಮ ತೆಗೆದುಕೊಳ್ತಾರೆ ಕಾದ್ ನೋಡ್ಬೇಕು. ಯುವ ಮತ್ತೆ ಶ್ರೀದೇವಿ ಅವರ ಒಂದು ಡೈವರ್ಸ್ ವಿಚಾರ ಕೊನೆ ಹಂತಕ್ಕೆ ಬಂದಿದೆ. ಈ ಒಂದು ಟೈಮ್ ನಲ್ಲಿ ಸಪ್ತಮಿ ಅವರ ಒಂದು ಆಡಿಯೋ ವಿಚಾರ ಆಗಿರ್ಬೋದು, yuvarajkumar ಜೊತೆ ನಂಟನ್ನ ಇಟ್ಕೊಂಡಿದ್ದಾರೆ, ಲವ್ ಮಾಡ್ತಾ ಇದ್ದಾರೆ ಅನ್ನುವಂತ ವಿಚಾರ ಕೂಡ ಈಗ ಬೆಳಕಿಗೆ ಬಂದಿದ್ದು. ಸೊ ಹೀಗಾಗಿ ಏನಾಗುತ್ತೆ ಮುಂದೆ ಅಂತ ಕಾದ್ ನೋಡ್ಬೇಕು. ಒಟ್ಟಿನಲ್ಲಿ ಒಂದರ ನಂತರ ಒಂದು ವಿವಾದಗಳು ಕೂಡ ಕೇಳಿ ಬರುತ್ತದೆ. yuvarajkumar ಇದ್ರ ಬಗ್ಗೆ ಯಾವುದೇ ರೀತಿ ರಿಯಾಕ್ಟ್ ಮಾಡಿಲ್ಲ. ಸೊ ಹೀಗಾಗಿ ಸಪ್ತಮಿ ಅವರು ಈ ತರ ಒಂದು ಮಾತನಾಡಿದ್ದರೆ ಯಾವ ರೀತಿ ಇದು ವೈರಲ್ ಆಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ. ತುಂಬಾನೇ ವೈರಲ್ ಆಗೋಗಿದೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಒಂದು ರಿಯಾಕ್ಷನ್ ಅನ್ನ ಪಡೆದುಕೊಳ್ಳಕ್ಕೆ. ಅಸಲಿಗೆ ಸಪ್ತಮಿ ಅವರೇ ಒಪ್ಕೊಂಡಿದ್ದಾರೆ, ಆಡಿಯೋದಲ್ಲೂ ಸಹ ಮಾತನಾಡಿದ್ದಾರೆ, ನನ್ನಿಂದಾನೆ ಇದೆಲ್ಲವೂ ಕೂಡ ಆಗಿದ್ದು, ನಾನು ಯುವನ ಬಿಟ್ಟು ಬಾ ಅಂತ ಎಲ್ಲೂ ಕೂಡ ಹೇಳೇ ಇಲ್ಲ, ನಾನು ಯುವನೇ ಹೇಳಿದ್ದಕ್ಕೆ ನಾನು ಲವ್ ಮಾಡೋಕೆ ಮುಂದುವರೆದೆ ಎನ್ನುವಂತ ಮಾತನ್ನ ಸಪ್ತಮಿ ಅವರೇ ತಿಳಿಸಿದ್ದಾರೆ.